ವರುಣನ ಆರ್ಭಟಕ್ಕೆ ನೇಗಿಲ ಯೋಗಿ ನಲುಗಿ ಹೋಗಿದ್ದಾನೆ. ಹೌದು, ನಿರಂತರ ಮಳೆಯ ಪ್ರಭಾವ ರೈತ ಕಣ್ಣೀರಿಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದರೆ ಬಹಳ ಮುಖ್ಯವಾಗಿ ಬೆಳೆದ ಬೆಳೆಗಳು ನೀರಿಗೆ ಆಹುತಿಯಾಗಿದೆ, ಮಳೆಗೆ ಆಹುತಿಯಾಗಿದೆ. ಗದಗದ ಲಕ್ಕುಂಡಿ, ತಿಮ್ಮಾಪುರ, ಹಳ್ಳಿಕೆರೆ ಸುತ್ತಮುತ್ತ ಭಾರಿ ಮಳೆಯಾಗಿದೆ. ಮೋಡ ಕವಿದ ವಾತಾವರಣಕ್ಕೆ ಮೊಳಕೆ ಒಡೆದು ಬಿಟ್ಟಿದೆ ಮೆಕ್ಕೆಜೋಳ. ನಿರಂತರ ಮಳೆಗೆ ರಾಶಿ ಮಾಡಿ ಮುಚ್ಚಿಟ್ಟಿದ್ದಂತಹ ಜೋಳದ ಕಾಳುಗಳೆಲ್ಲ ಮೊಳಕೆ ಒಡೆದು ಬಿಟ್ಟಿದೆ. ಕಟಾವು ಮಾಡಿ ಹಾಕಿದ್ದಂತಹ ಮೆಕ್ಕೆಜೋಳದಲ್ಲಿ ಮೊಳಕೆಗಳು, ಕಟಾವು ಮಾಡಿದ ಮೆಕ್ಕೆಜೋಳ ಜಮೀನಿನಲ್ಲೇ ನೆಲ ಕಚ್ಚಿದ ಬೆಳೆ. ಏನಾಗುತ್ತೆ ಅಂದರೆ ಬೆಳೆದ ಬೆಳೆ ಸಕಾಲಕ್ಕೆ ಸರಬರಾಜು ಮಾಡಬೇಕು, ಅಂದರೆ ವ್ಯಾಪಾರ ವಹಿವಾಟುಗಳು ನಡಿಬೇಕಾಗತ್ತೆ. ಆದರೆ ಮಳೆ ಬಂದ ಹಿನ್ನೆಲೆಯಲ್ಲಿ ಒಂದು ಕಡೆ ಮೆಕ್ಕೆಜೋಳವನ್ನು ಸಂಗ್ರಹ ಮಾಡಿರ್ತಾರೆ. ಆ ಮಳೆ ಬಂದಾಗ ಏನಿದೆ ಅದು ಮೊಳಕೆ ಒಡೆದಿದೆ. ಮೊಳಕೆ ಒಡೆದ್ರೆ ಆ ಬೆಳೆಗೆ ಬೆಲೆಯೇ ಇಲ್ಲ. ಇಂಥ ಒಂದು ಸಂಕಷ್ಟದ ಪರಿಸ್ಥಿತಿಯನ್ನು ರೈತ ಎದುರಿಸುವಂತಾಗಿದೆ. ಈ ಮಳೆಯಿಂದಾಗಿ ಮೆಕ್ಕೆಜೋಳವನ್ನು ಒಣಗಿಸೋದಕ್ಕೂ ಕೂಡ ಸಾಧ್ಯವಾಗದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನೋಡಿ, ಅಪಾರ ಪ್ರಮಾಣದ ಮೆಕ್ಕೆಜೋಳ ಯಾವ ರೀತಿ ಮಳೆಗೆ ಆಹುತಿಯಾಗಿದೆ ಅನ್ನೋದನ್ನು ನೋಡಬಹುದು. ಹಿಂಗೆ ಮೊಳಕೆ ಹೊಡೆದ್ಬಿಟ್ರೆ ಈ ಬೆಳೆಗೆ ಬೆಲೆಯೂ ಇಲ್ಲ, ಇದನ್ನು ಮತ್ತೆ ಬಳಕೆ ಕೂಡ ಮಾಡೋದಕ್ಕಾಗೋದಿಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಫಾರೂಕ್ ನೀಡ್ತಾ ಹೋಗ್ತಾರೆ. ಫಾರೂಕ್, ಬೆಳೆ ಬೆಳೆದಿದ್ದಾರೆ, ಆದರೆ ಅದನ್ನು ಮಾರುಕಟ್ಟೆಗೆ ತಗೊಂಡು ಹೋಗೋಕ್ಕಾಗದಿರುವಂಥ ಪರಿಸ್ಥಿತಿ. ಯಾಕಂದರೆ ಬೆಳೆಗಳೆಲ್ಲ ಕೂಡ ಮೊಳಕೆ ಹೊಡೆದ್ಬಿಟ್ಟಿದೆ. ನಿಜಕ್ಕೂ ಕೂಡ ರೈತರು ಕಂಗಾಲಾಗಿ ಹೋಗಿರ್ತಾರೆ. ಮಳೆಯಿಂದಾಗಿ ಏನೆಲ್ಲ ಸಮಸ್ಯೆಗಳನ್ನು ಆ ಭಾಗದ ರೈತರು ಎದುರಿಸ್ತಿದ್ದಾರೆ ಫಾರೂಕ್?
ಹೌದು ದಿವ್ಯಾ, ಏನಂದ್ರೆ ಗದಗ ಜಿಲ್ಲೆಯ ಬಹುತೇಕ ಭಾಗಗಳಲ್ಲಿ ನಿರಂತರವಾಗಿ ಏನ್ ಮಳೆ ಆಯಿತು. ಮಳೆ ಜೊತೆಗೆ ಈಗಾಗಲೇ ಕಳೆದ ಎರಡು ದಿನಗಳಿಂದ ಆ ಮೋಡ ಮುಸುಕಿರತಕ್ಕಂತ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಆ ಇನ್ನೇನು ಕಟಾವು ಮಾಡಿ ರಾಶಿ ಮಾಡುವಂತ ಸಮಯದಲ್ಲಿ ಆ ಎಲ್ಲ ಬೆಳೆಗಳನ್ನ ಮುಚ್ಚಿ ಇಟ್ಟಿದ್ದ ರೈತ ಈ ಆ ಬೆಳೆಗಳನ್ನ ಬಿಸಿಲಿಗೆ ಆರಿಸಿ ನಂತರ ಮಾರುಕಟ್ಟೆಗೆ ಸಾಗಿಸ್ಬೇಕು ಅಂತ ಹೇಳಿದ್ರೆ ಈ ಮೋಡ ಮುಸುಕಿರುವಂತ ವಾತಾವರಣದಲ್ಲಿ ಆ ಬೆಳೆಯನ್ನ ಒಣಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಈ ಒಂದ್ ಕಡೆ ಒಂದ್ ರೀತಿಯಿಂದ ಇದು ಒಂದು ರೈತ ಪರಿತಪಿಸುವಂತದ್ದಾದ್ರೆ, ಇನ್ನೊಂದ್ ಕಡೆ ಮಾರುಕಟ್ಟೆಯಲ್ಲಿ ಬೆಲೆ ಕೂಡ ಕುಸಿದು ಹೋಗಿದೆ. ಹೀಗಾಗಿ ಲಕ್ಷಾನುಗಟ್ಲೆ ಸಾಲ ಸೂಲ ಮಾಡಿ ಭೂತಾಯ ಒಡಿಲನ್ನು ತುಂಬಿಸಿರ್ತಕ್ಕಂಥ ರೈತ ಇವತ್ತು ಒಂದ್ ರೀತಿ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾನೆ ಅಂತಾನೆ ಹೇಳ್ಬೋದು ದಿವ್ಯಾ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಫಾರೂಕ್.